ಇವಾಗ ಮನವಿ ಪತ್ರ ತಗೊಂಡಿರೋದು ಮತ್ತೆ ಏನು?
ಇವತ್ತು ದಲಿತ ಸಂಘಟನೆ ಮತ್ತು ಪ್ರಗತಿಪರ ಸಂಘಟನೆಗಳು ಸೇರಿ ಒಂದು ಅವರ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಏನು 17ನೇ ತಾರೀಕು ಕತ್ತರಘಟ್ಟ ಗ್ರಾಮದ ಜಯಕುಮಾರ್ ಅವರು ಮೃತರಾಗಿದ್ದಾರೆ. ಅದರ ಬಗ್ಗೆ ಒಂದು ತನಿಖೆಯನ್ನು ಸರಿಯಾದ ಮಟ್ಟದಲ್ಲಿ ಮಾಡಬೇಕು, ಇದರಲ್ಲಿ ಪೊಲೀಸರ ಲ್ಯಾಪ್ಸ್ ಇದೆ ಅನ್ನೋದ್ರ ಬಗ್ಗೆನೂ ಅವರೊಂದು ಮನವಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಆಗಾಗಲೇ ನಮ್ಮ ಪೊಲೀಸರ ಲ್ಯಾಪ್ಸ್ ಬಗ್ಗೆ ಈಗಾಗಲೇ ನಾವು ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ತನಿಖೆಯನ್ನು ಸಹ SP ಮತ್ತು DIG ಅವರ ಸೂಪರ್ವೈಸಿಂಗಲ್ಲಿ ನಡೀತಾ ಇದೆ. ಖಂಡಿತ ಇದರಲ್ಲಿ ಏನು ನ್ಯಾಯಯುತವಾಗಿ ಏನು ನಡೆದಿದೆ ಅದರ ಬಗ್ಗೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ.
ಶವ ಹೂಳ್ಬೋದಾಗಿತ್ತಲ್ಲ, ಯಾಕದನ್ನ ಸುಟ್ಟರು ಅಂತ?
ಅದು ಅವ್ರಿಗೆ ಬಿಟ್ಟಿದ್ದು, ನಾವಲ್ಲ, ಅದು ಕುಟುಂಬದವ್ರು ಮಾಡೋದು. ನಾವು ಇಂಥದ್ದೇ ಮಾಡಿ ಅಂತ ಹೇಳೋದು. ನಾನು ನಿಮಗೆ ಒಂದು ಆಶ್ವಾಸನೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಪೊಲೀಸರ ಲೋಪದ ಬಗ್ಗೆ ನಾನೇ ಈಗ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆನೇ ಅದಕ್ಕೋಸ್ಕರ ಬಂದಿದ್ದೀನಿ. ಯಾವುದೇ ನಮ್ಮಲ್ಲಿ ದೋಷ ಆಗಿದ್ದರೆ ನಮ್ಮ ಅಧಿಕಾರಿಗಳಿಂದ ಸಿಬ್ಬಂದಿಯವರ ಖಂಡಿತ ಕ್ರಮ ಆಗ್ತದೆ. ಅದರ ಬಗ್ಗೆ ನಾನು ಆಗಲೇ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದೀನಿ. ಎರಡನೇದಾಗಿ, ನಿಮ್ಮ ಮನವಿಯಲ್ಲಿ ಇದನ್ನು CID ಅಥವಾ ಬೇರೆ SITಗೆ ಕೊಡಬೇಕು ಅಂತ ಹೇಳಿದರೆ, ಇದು ಸರ್ಕಾರದ ಮಟ್ಟದಲ್ಲಿ ಆಗಬೇಕಾಗಿರೋದ್ರಿಂದ ಇದನ್ನು ಸರ್ಕಾರಕ್ಕೆ ಪತ್ರ ಬರೆಯಲಾಗ್ತದೆ. ಇದು ನನ್ನ ವ್ಯವಸ್ಥೆ ಇಲ್ಲ. ಅಲ್ಲಿವರೆಗೂ ಸಹ ಇದನ್ನು ನಮ್ಮ SP ಮತ್ತು DIG ಅವರು ಸೀರಿಯಸ್ ಆಗಿ ತಗೊಂಡು ಸೂಪರ್ವೈಸಿಂಗ್ ಮಾಡ್ತಾ ಇದ್ದಾರೆ. ಈಗಾಗಲೇ ಆರೋಪಿ ಅರೆಸ್ಟ್ ಆಗಿದೆ, ಮತ್ತೆ ಪೊಲೀಸ್ ಕಸ್ಟಡಿ ತಗೊಂಡು ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಖಂಡಿತ ಮೃತ ಜಯಕುಮಾರ್ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಆ ರೀತಿ ನಾವು ಪೊಲೀಸ್ ವತಿಯಿಂದ ನಮ್ಮಿಂದ ಏನಾಗ್ತದೆ ಆ ಕೆಲಸನ ಖಂಡಿತ ಮಾಡ್ತೀವಿ ಅಂತೇಳಿ ಪೂಜ್ಯ ಸ್ವಾಮೀಜಿಯವರ ಮುಂದೆ ನಿಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಸ್ಟೇಷನ್ ಅಲ್ಲಿ ಲಕ್ಷ್ಮಿ ಅವರು ಕೊಲೆ ಅಂತ ಹೇಳಿದ್ದಾರೆ.
ಅದನ್ನು ತನಿಖೆ,
ಅವರೊಂದು ಕಂಪ್ಲೇಂಟ್ ಅನ್ನ ಬರ್ಕೊಂಡು ಹೋಗಿದ್ದಾರೆ. ಆ ಕಂಪ್ಲೇಂಟ್ ಅನ್ನ ಚೇಂಜ್ ಮಾಡಿ ಇರಪ್ಪ, ಆ ಕಂಪ್ಲೇಂಟ್
ಅದ್ರ ಬಗ್ಗೆನೇ ನಾನು ತನಿಖೆ ಮಾಡ್ತಾ ಇದ್ದೀನಿ. ಅದನ್ನೇ ಬಗ್ಗೆ ತನಿಖೆ ಮಾಡ್ತಾ ಇದ್ದೀನಿ.
ಕಂಪ್ಲೇಂಟ್ ಮಾಡಿದ್ದಾರೆ.
ಅದನ್ನು ನಾನು ತನಿಖೆ ಮಾಡ್ತೀನಿ. ನಾನು ಅದನ್ನೇ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಸ್ಟಾರ್ಟ್ ಮಾಡಿದ್ದೆ, ಅಷ್ಟೊತ್ತಿಗೆ ಮಂಡ್ಯದಲ್ಲಿ ಗಲಾಟೆ ಆಯಿತು ಅಂತ ವಾಪಸ್ ಹೋದೆ. ಇವತ್ತು ಬೆಳಿಗ್ಗೆನೇ ಬಂದು ಶುರು ಮಾಡಿದ್ದೀನಿ. ಖಂಡಿತ ಆದರೂ ಆ ಥರ ಏನಾರ ನಮ್ಮವ್ರು ಮಾಡಿದರೆ ಖಂಡಿತ ಅದು ತುಂಬ ಅಕ್ಷಮ್ಯ ಅಪರಾಧ. ಅದನ್ನು ಖಂಡಿತ ತಗೊಳ್ತೀನಿ. ಅಲ್ಲ, ಅದನ್ನ ಮತ್ತೆ ಮಾಡ್ತೀನಿ. ಇದನ್ನೇ ಫಸ್ಟ್ ತಗೊಂಡು ನಾನು ಎನ್ಕ್ವೈರಿ ಮಾಡ್ತೀನಿ. ಶಂಕರಣ್ಣ, ನಿಮಗೆ ಗೊತ್ತು ನಾನು. ಅಲ್ಲ, ಅದ್ರ ಬಗ್ಗೆ ಅದರನ್ನು ಆ್ಯಕ್ಷನ್ ತಗೊಳ್ತೀವಿ. ಅದನ್ನು ಬರೀ ಅದನ್ನು ತನಿಖೆ 16, 17ನೇ ತಾರೀಕೆ. ಅಲ್ಲ, ಈಗ ಸ್ವಾಮೀಜಿಯವರು ಹೇಳುವಾಗಲೇ ಗೊತ್ತಾಯಿತು ನನಗೆ, ಇದು ನನಗೆ ಗೊತ್ತಾಗಿಲ್ಲ. ಈಗ ಸ್ವಾಮೀಜಿಯವರು ಹೇಳುವಾಗಲೇ ಅದು 18 ವರ್ಷದಿಂದ ಇದ್ದಾರೆ ಅಂತ. ಈಗ ಹೋಗಿ ಅದನ್ನು ನೋಡ್ತೀನಿ ನಾನು ಖಂಡಿತ. ಇಲ್ಲ, ಖಂಡಿತ ಈಗ 18 ವರ್ಷ ಇದ್ದರೆ ಖಂಡಿತ ಅವನು ಇಲ್ಲಿರೋಕ್ಕೆ ಯೋಗ್ಯ ಇಲ್ಲ. ನಾವು ಅದನ್ನು ಖಂಡಿತ ಮಾಡ್ತೀವಿ, ಪರಿಶೀಲಿಸ್ತೀವಿ. Thank you.
ಒಂದೇ ಒಂದು ಪ್ರಶ್ನೆ ಇದೆ.
ಸರ್, 302ನ ಸೇರ್ಸಕ್ಕೆ ಸರ್.
ಸರ್ ಕೇಳಿ.
ತಿಮ್ಮಯ್ಯ ಸರ್.
ಸರ್, 302ನ ಸೇರ್ಸಕ್ಕೆ ಏನು ಅರ್ಜಿ ಹಾಕಬೇಕಾಗಿದೆಯೋ ಅದು ಪ್ರೋಸೆಸ್ ಶುರು ಆಗಿದೆಯಾ ಅಂತ ಅಪ್ಲಿಕೇಶನ್ ಹಾಕಕ್ಕೆ. ಇದು ಆತ್ಮಹತ್ಯೆ ಇಲ್ಲ, ಕೊಲೆ ಅಂತ ಇಲ್ಲ ಮ್ಯಾಜಿಸ್ಟ್ರೇಟ್ ಮುಂದೆ ಪರ್ಮಿಷನ್. ಸೊ ಇನ್ನು ಅದು ಪರ್ಮಿಷನ್ಗೆ ಕೇಳಬೇಕಾಗ.
ಓಕೆ, ತಹಸೀಲ್ದಾರ್ ಅವರು ಏನು ಮಾತಾಡೋದು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.